Hi friends, welcome to Kavya Nayana cooking channel. ನಾನು ಸುಷ್ಮಾ. ಬಿಳಿ ಹೋಳಿಗೆ ಹಾಗೂ ಮಾವಿನ ಹಣ್ಣಿನ ಸೀಕರಣೆನ ಮಾಡಿ ತೋರಿಸ್ತಾ ಇದ್ದೀನಿ. ಮಾವಿನ ಹಣ್ಣಿನ ಸೀಸನ್ ನಡೀತಾ ಇರೋದ್ರಿಂದ ನಾವು ಸೀಕರಣೆ ಮಾಡಲಿಲ್ಲ ಅಂದರೆ ಹೇಗೆ ಹೇಳಿ ಅಲ್ವಾ? ನಾವು ಸೀಕರಣೆ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ಇವಾಗ ನೋಡಿ, 2 ಕಪ್ಪಷ್ಟು ಮೈದಾ ಹಿಟ್ಟನ್ನು ಪರಾತ್ಗೆ ಹಾಕೊಂಡಿದ್ದೀನಿ. ಹಾಗೆ ರುಚಿಗೆ ಉಪ್ಪನ್ನು ಸೇರಿಸ್ಕೊಂಡು ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು ನಾವಿಲ್ಲಿ ಕಣಕನ ನಾದ್ಕೋಬೇಕು. ಹೊಸಬ್ರು ಯಾರಾದರೂ ನಮ್ಮ ವಿಡಿಯೋ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಡಿಯೋನ ಎಲ್ಲೂ ಕೂಡ ಸ್ಕಿಪ್ ಮಾಡಬೇಡಿ, ಪೂರ್ತಿಯಾಗಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಮ್ಮ ವಿಡಿಯೋಗಳು ನಿಮ್ಗೆ ಏನಾದರೂ ಯೂಸ್ಫುಲ್ ಅನ್ಸಿದ್ರೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸಿಗೆಲ್ಲ ಶೇರ್ ಮಾಡಿ ಫ್ರೆಂಡ್ಸ್. ನೋಡಿ, ಇವಾಗ ನಾದ್ಕೊಂಡಿದ್ದೀನಿ, ನೋಡ್ತಾ ಇದ್ದೀರಾ? ಕೈಗೆ ಈ ಥರ ಹಿಟ್ಟು ಹತ್ತಬೇಕು. ಈಗ ಸ್ವಲ್ಪ ಎಣ್ಣೆನ ಹಾಕೊಳ್ಳೋಣ. ಎಣ್ಣೆ ಹಾಕೊಂಡು ಸ್ವಲ್ಪ ನಾದ್ದಂಗೆ ಮಾಡೋಣ. ಮಾಡಿ ಇದನ್ನು 1 ಗಂಟೆ ನೆನೆಯೋದಕ್ಕೆ ಬಿಡೋಣ ಫ್ರೆಂಡ್ಸ್. ಅಂದರೆ ಚೆನ್ನಾಗಿ ನಮಗಿಲ್ಲಿ ಮೈದಾ ಹಿಟ್ಟು ನೆನಿಬೇಕು. ನೋಡಿ, ಇವಾಗ ಇದನ್ನ ಮುಚ್ಚಳ ಮುಚ್ಚಿ 1 ಗಂಟೆ ನೆನೆಯೋದಕ್ಕೆ ಬಿಡ್ತೀನಿ. ಒಲೆ ಮೇಲೆ ಒಂದು ಕಡಾಯಿನ ಇಟ್ಕೊಂಡಿದ್ದೀನಿ. ಹಾಗೆ ಇಲ್ಲಿ 1.5 ಕಪ್ ಆಗುವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ನಾನಿಲ್ಲಿ 1 ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನ ತಗೊಂಡಿದ್ದೀನಿ. ಅದಕ್ಕೋಸ್ಕರ 1.5 ಕಪ್ ಅಷ್ಟು ನೀರನ್ನ ಹಾಕೊಂಡಿದ್ದೀನಿ. ಹಾಗೆ ಇಲ್ಲಿ ರುಚಿಗೆ ಉಪ್ಪನ್ನ ಸೇರಿಸ್ಕೊ. ಈಗ ಚೆನ್ನಾಗಿ ನಾವು ಇದನ್ನ ಕುದಿಸ್ಕೊಳ್ಳೋಣ. ನೀರು ನೋಡಿ ಚೆನ್ನಾಗಿ ಕುದೀತಾ ಇದೆ. ಈಗ 1 ಕಪ್ ಅಷ್ಟು ಅಕ್ಕಿ ಹಿಟ್ಟನ್ನ ಹಾಕೊಳ್ಳೋಣ. ಈಗ ನೋಡಿ ಚೆನ್ನಾಗಿ ನಾವು ಗಂಟಿಲ್ದಂಗೆನೆ ಮಿಕ್ಸ್ ಮಾಡ್ಕೊಳ್ಳೋಣ. ಏನ್ ಭಯ ಬೇಡ, ಗಂಟೇನಾಗೋದಿಲ್ಲ. ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ರೆ ನಾವು ಆಮೇಲೆ ನಾದ್ತೀವಲ್ವ, ಗಂಟೆಲ್ಲ ಒಡ್ಕೋಬಹುದು. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೋಡಿ ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇಷ್ಟು ಮಿಕ್ಸ್ ಮಾಡ್ಕೊಂಡ್ರೆ ಸಾಕು. ಇವಾಗ ಒಲೆನ ಆಫ್ ಮಾಡಿಕೊಂಡು ಇದನ್ನ ಮುಚ್ಚಳ ಮುಚ್ಚಿ ಒಂದು 10 ನಿಮಿಷ ಬಿಡೋಣ. ಹಬೆಯಲ್ಲಿ ಚೆನ್ನಾಗಿ ಅರಳುತ್ತೆ ಹಿಟ್ಟು. ಹಿಟ್ಟು ಸ್ವಲ್ಪ ತಣ್ಣಗಾಗೋವರೆಗೂ ನಾವಿಲ್ಲಿ ಮಾವಿನ ಹಣ್ಣಿನ ಸೀಕರಣೆ ಮಾಡೋಣ ಫ್ರೆಂಡ್ಸ್. ನೋಡಿ, ನಾನು ಈ ಸೈಜಲ್ಲಿ ಒಂದು 4 ಮಾವಿನ ಹಣ್ಣನ್ನು ತಗೊಂಡಿದ್ದೀನಿ. ನೀವು ಜಾಸ್ತಿ ಕೂಡ ಮಾಡ್ಕೋಬಹುದು. ನೀಟಾಗಿ ಒಳಗಡೆ ಇರೋ ಪಲ್ಸ್ನೆಲ್ಲ ತಕ್ಕೊಳ್ಳೋಣ. ನೋಡಿ, ಎಲ್ಲವನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ಈ ಥರ ಸಿಪ್ಪೆನ ತಗೊಂಡು ಈ ಥರ ಮಧ್ಯದಲ್ಲಿ ಈ ಥರ ಮಾರ್ಕ್ ಮಾಡ್ಕೋಬೇಕು. ಅಂದರೆ ನಮಗೆ ಹೋಳಿಗೆಯಲ್ಲಿ ನೆಂಚ್ಕೊಂಡು ತಿನ್ನೋದಕ್ಕೆ, ಅಂದರೆ ಹೋಳಿಗೆಯಲ್ಲಿ ನಮಗೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಅಷ್ಟೇ. ನೋಡಿ, ಈ ಥರ ಮಾಡ್ಕೋಬೇಕು. ಇದೇ ಥರನೇ ಎಲ್ಲನೂ ಮಾಡ್ಕೊತೀನಿ. ನೋಡಿ, ಎಲ್ಲ ಮಾವಿನ ಹಣ್ಣನ್ನು ನಾನು ಪಲ್ಸನ್ನ ತಕ್ಕೊಂಡಿದ್ದೀನಿ. ಹಾಗೆ ಇಲ್ಲಿ ಒಂದು ಅರ್ಧ ಕಪ್ ಆಗುವಷ್ಟು ಬೆಲ್ಲನ ಹಾಕೋತಾ ಇದ್ದೀನಿ. ನಿಮಗೆ ಸ್ವೀಟ್ ಎಷ್ಟು ಬೇಕೋ ನೋಡಿಕೊಂಡು ಬೆಲ್ಲನ ಹಾಕೊಳ್ಳಿ. ಹಾಗೆ ಇಲ್ಲಿ ಏಲಕ್ಕಿ ಪುಡಿನ ಹಾಕೋತಾ ಇದ್ದೀನಿ.
ಒಂದು ಗ್ಲಾಸ್ ಆಗುವಷ್ಟು ನೀರನ್ನ ಸೇರಿಸ್ಕೊತಾ ಇದ್ದೀನಿ. ಜಾಸ್ತಿ ತೆಳು ಕೂಡ ಮಾಡ್ಕೋಬಾರ್ದು. ನೀವಿಲ್ಲಿ ನೋಡ್ಕೊಂಡು ಸ್ವಲ್ಪ ಗಟ್ಟಿನೇ ಇರಬೇಕು. ನೋಡಿ, ನಾನಿನ್ನು ಕಾಲು ಗ್ಲಾಸ್ ಅಷ್ಟು ಉಳಿಸ್ಕೊಂಡಿದ್ದೀನಿ. ಇವಾಗ ಚೆನ್ನಾಗಿ ಇದನ್ನ ಬೆಲ್ಲನ ಕರಗಿಸ್ಕೊಳ್ಳೋಣ. ಒಲೆ ಮೇಲೇನು ಇಡಬೇಕು, ಬೆಲ್ಲ ಕರಗಿಸ್ಕೋಬೇಕನ್ನೋ ಅವಶ್ಯಕತೆ ಇಲ್ಲ. ಇದರಲ್ಲೇನೆ ಹಾಕೊಂಡು ಬೆಲ್ಲನ ಕರಗಿಸ್ಕೋಬಹುದು. ನೋಡಿ ಫ್ರೆಂಡ್ಸ್, ಬೆಲ್ಲ ಎಲ್ಲ ಕರಗಿಸ್ಕೊಂಡಿದ್ದೀನಿ. ಮಾವಿನ ಹಣ್ಣಿನ ಸೀಕರಣೆ ರೆಡಿ ಆಯ್ತು ಫ್ರೆಂಡ್ಸ್. ಜಾಸ್ತಿ ಕೆಲಸನೇ ಇಲ್ಲ. ಮಾವಿನ ಹಣ್ಣು ಹಾಗೆ ರುಚಿಗೆ ತಕ್ಕಷ್ಟು ಬೆಲ್ಲ ಹಾಗೆ ಏಲಕ್ಕಿ ಪುಡಿ ಇಷ್ಟೇ ಫ್ರೆಂಡ್ಸ್. ಇವಾಗ ಮಾವಿನ ಹಣ್ಣಿನ ಸೀಕರಣೆ ರೆಡಿಯಾಗಿದೆ. ಇವಾಗ ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಂಡು ಇವಾಗ ನಾವಿಲ್ಲಿ ಹೋಳಿಗೆನ ಮಾಡ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮೆತ್ತಗೆ ಸಾಫ್ಟ್ ಆಗಿ ಬಂದಿದೆ ಅಂತ. ಈ ತರ ನಾವು ನಾದ್ಕೋಬೇಕು. ನಾನು 1 ಗಂಟೆ ಬಿಟ್ಟಿದ್ದೆ ನೆನೆಯೋದಕ್ಕೆ. ಇವಾಗ ಇದನ್ನ ಒಂದು ಬೌಲ್ಗೆ ಎತ್ತಿಟ್ಕೊಳ್ಳೋಣ. ಇವಾಗ ನೋಡಿ, ಇದು ಕೂಡ ಸ್ವಲ್ಪ ತಣ್ಣಗಾಗಿದೆ. ಅಂದ್ರೆ ಸ್ವಲ್ಪ ಬಿಸಿ ಮುಟ್ಟಬೇಕು, ಕೈಗೆ ತಾಗುವಷ್ಟು ಬಿಸಿ ಇದ್ರೆ ಸಾಕಾಗುತ್ತೆ. ಇದನ್ನೇ ನಾನು ಇವಾಗ ಪರಾತ್ಗೆ ಹಾಕೊಂತೀನಿ. ಅಂದ್ರೆ ನಾದ್ಕೊಳ್ಳೋದಕ್ಕೆ ಸ್ವಲ್ಪ ಚೆನ್ನಾಗಿರುತ್ತೆ, ಅಗಲವಾದ ಪಾತ್ರೆನೆ ತಗೊಂಡ್ರೆ ಅಂತ. ಕೈಗೆ ಸ್ವಲ್ಪ ಎಣ್ಣೆ ಅಥವಾ ನೀರನ್ನ ಹಚ್ಕೊಂಡು ಇದನ್ನ ಚೆನ್ನಾಗಿ ನಾದ್ಕೋಬೇಕು. ನಮಗಿಲ್ಲಿ ಸಾಫ್ಟ್ ಆಗಿ ಇದು ಹೂರ್ಣ ರೆಡಿ ಆಗ್ಬೇಕು. ಅಂದ್ರೆ ಅಕ್ಕಿ ಹಿಟ್ಟಿನ ಉಂಡೆ ರೆಡಿ ಆಗ್ಬೇಕು. ಅಂದ್ರೇನೆ ನಮಗೆ ಸಾಫ್ಟ್ ಆಗಿ ಈ ಬಿಳಿ ಹೋಳಿಗೆ ಮಾಡಬಹುದು. ನೋಡಿ, ಈ ತರ ಚೆನ್ನಾಗಿ ನಾದ್ಕೊಂತೀನಿ. ನೋಡಿ ಫ್ರೆಂಡ್ಸ್, ಸಾಫ್ಟ್ ಆಗಿ ನಾದಿ ಇಟ್ಕೊಂಡಿದ್ದೀನಿ. ಆದಷ್ಟು ಸಾಫ್ಟ್ ಆಗಿನೇ ನಾದ್ಕೋಬೇಕು. ಅಂದ್ರೆ ಮೆತ್ತಗೆ ಸಾಫ್ಟ್ ಆಗಿ ನಮಗೆ ಇಲ್ಲಿ ಹೋಳಿಗೆನ ಮಾಡ್ಕೋಬಹುದು. ಹೋಳಿಗೆನ ಯಾವ ಸೈಜ್ ಮಾಡ್ತಿರಲ್ಲ ಆ ಸೈಜಲ್ಲಿ ನೀವು ಇದನ್ನ ಹೂರ್ಣನ ತಗೋಬಹುದು. ಅಂದ್ರೆ ಅಕ್ಕಿ ಹಿಟ್ಟನ್ನ ಹೂರ್ಣನ ತಗೋಬಹುದು. ನೋಡಿ, ಈ ತರ ಉಂಡೆ ಮಾಡಿ ಇಟ್ಕೊಂತೀನಿ. ನೋಡಿ, ಒಂದ್ ಸ್ವಲ್ಪ ಉಂಡೆನ ಮಾಡಿ ಒಂದ್ 5 ಇಟ್ಕೊಂಡಿದ್ದೀನಿ. ಇವಾಗ ಇದನ್ನ ಪಕ್ಕಕ್ಕೆ ಎತ್ತಿಟ್ಕೊಂಡು ಈಗ ಹೋಳಿಗೆ ಮಾಡ್ಕೊಳ್ಳೋಣ ಬನ್ನಿ. ಅಕ್ಕಿ ಹಿಟ್ಟಿನ ಹೂರ್ಣನ ಎಷ್ಟು ತಗೊಂತಿರಲ್ಲ ಅದಕ್ಕಿಂತ ಸ್ವಲ್ಪ ಕಣಕನ ಕಡಿಮೆನೆ ತಗೋಬೇಕು. ಇವಾಗ ಇದನ್ನು ಕೂಡ ತಗೊಳ್ಳೋಣ. ನೋಡಿ, ಇವಾಗ ಇದರಲ್ಲಿ ಸ್ಟಫಿಂಗ್ ಮಾಡ್ಕೊಳ್ಳೋಣ. ಇಲ್ಲೇ ಕಲ್ ಮೇಲೇನೆ ಮಾಡ್ತೀನಿ ನಾನು. ಸ್ವಲ್ಪ ಹಿಟ್ಟನ್ನು ಹಾಕೊಂಡಿದ್ದೀನಿ. ಈ ತರ ಅಗಲವಾಗಿ ಮಾಡ್ಕೊಳ್ಳೋಣ. ನೋಡಿ, ಇವಾಗ ಇಷ್ಟು ಲಟ್ಟಿಸ್ಕೊಂಡಿದ್ದೀನಿ, ಒಂದು ಪುರಿ ಸೈಜ್ ಅಷ್ಟು. ಇವಾಗ ಉಳ್ಳಿನ ತಗೊಳ್ಳೋಣ. ಈ ತರ ರೌಂಡ್ ಮಾಡಿ ಈ ತರ ಮಾಡಿಬಿಟ್ಟು ಇದರೊಳಗಡೆ ಇಟ್ಟು ಇವಾಗ ಇದನ್ನ ಈ ತರ ತುಂಬಿಕೊಳ್ಳೋಣ. ನೀವು ಹೂರ್ಣ ಹೋಳಿಗೆ ಎಲ್ಲ ಮಾಡ್ತಿರಲ್ಲ ಅದೇ ತರಾನೇ. ನೋಡಿ, ಎಕ್ಸ್ಟ್ರಾ ಏನಾದ್ರೂ ಇದ್ರೆ ತೆಗೆದ್ಬಿಡಿ, ಇಲ್ಲ ಅಂದ್ರೆ ಅದರಲ್ಲೇನೆ ಪ್ರೆಸ್ ಮಾಡಿಬಿಟ್ಟು ನಾವು ಮಾಡ್ಕೋಬಹುದು. ನೋಡಿ, ಈ ತರ ಮಾಡಿಕೊಂಡು ಇವಾಗ ಲಟ್ಟಿಸ್ಕೊಳ್ಳೋಣ. ನೋಡಿ, ಮತ್ತೆ ಸ್ವಲ್ಪ ಕೆಳಗಡೆ ಹಿಟ್ಟನ್ನು ಹಚ್ಕೊಂಡು ಇವಾಗ ಲಟ್ಟಿಸ್ಕೊಳ್ಳೋಣ. ತುಂಬ ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೀವು ಚಪಾತಿಗಿಂತ ಸಾಫ್ಟಾಗಿ ಮಾಡ್ಕೋಬಹುದು ಈ ಹೋಳಿಗೆನ. ನೋಡಿ, ನೀವು ಶೀಕರ್ಣಿಯಲ್ಲಿ ಅಷ್ಟೇ ತಿನ್ಬೇಕಂತ ಏನಿಲ್ಲ, ನಿಮಗೆ ಏನಾದರೂ ಪಲ್ಯದಲ್ಲಿ ಸಾಂಬಾರಲ್ಲಿ ಏನಾದರೂ ಮಾಡ್ಕೊಂಡು ತಿನ್ಬೇಕಂದ್ರೆ ಅದರಲ್ಲೂ ಕೂಡ ತುಂಬ ಚೆನ್ನಾಗಿರುತ್ತೆ. ತುಂಬ ಸಾಫ್ಟ್ ಬರುತ್ತೆ ಫ್ರೆಂಡ್ಸ್. ಒಂದ್ಸತಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ನೋಡಿ, ಇವಾಗ ಎಷ್ಟು ಬೇಕೋ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ದೊಡ್ಡದಾಗಿ ನಾವು ಲಟ್ಟಿಸ್ಕೋಬಹುದು.
ನೋಡಿ, ಇಷ್ಟು ದೊಡ್ಡದಾಗಿ ಲಟ್ಟಿಸ್ಕೊಂಡಿದ್ದೀನಿ. ನಿಮಗೆ ಬೇಡ ಅಂದರೆ ನೀವು ಈ ಥರ ಮನೇಲಿ ಒಂದು ಪ್ಲೇಟ್ ಎಲ್ಲ ಇರುತ್ತಲ್ವ, ಅದನ್ನು ಈ ಥರ ಮಾಡಿಬಿಟ್ಟು ಎಷ್ಟು ಬೇಕೋ ಚಿಕ್ಕದು ಈ ಥರ ಮಾರ್ಕ್ ಮಾಡ್ಕೊಂಡು ರೌಂಡಾಗಿ ಕೂಡ ನೀವು ಮಾಡ್ಕೋಬೋದು. ಇವಾಗ ಸೈಡ್ ಇರೋದೆಲ್ಲ ಹಿಟ್ಟನ್ನು ತೆಕ್ಕೊಂಡ್ಬಿಡೋದು. ನೋಡಿ, ಈ ಥರ ರೌಂಡಾಗಿ ನಾವು ಶೇಪ್ನ ಕೊಡ್ಬೋದು. ನೋಡ್ತಾ ಇದ್ದೀರಾ ಎಷ್ಟು ಚೆನ್ನಾಗಿ ಬಂತಲ್ವಾ? ನೋಡಿ, ನೀವು ದೊಡ್ಡದಾದ್ರೂ ಮಾಡ್ಕೋಬೋದು, ಇಲ್ಲ ಈ ಥರ ರೌಂಡಾಗಿ ಚಿಕ್ಕದಾಗೂ ಕೂಡ ಮಾಡ್ಕೋಬೋದು. ಬನ್ನಿ ಇವಾಗ ಇದನ್ನು ಬೇಯಿಸ್ಕೊಳ್ಳೋಣ. ನೋಡಿ, ಇವಾಗ ತವಾ ಕೂಡ ಬಿಸಿ ಇಟ್ಕೊಂಡಿದೆ, ಚೆನ್ನಾಗಿ ಬಿಸಿಯಾಗಿದೆ. ಇವಾಗ ಹಾಕೊಳ್ಳೋಣ. ತುಂಬ ಸಾಫ್ಟಾಗಿ ಮಾಡ್ಕೋಬೋದು ಫ್ರೆಂಡ್ಸ್. ನೀವು ಎಣ್ಣೆ ಹಚ್ಚಿದ್ರೂ ನಡೆಯುತ್ತೆ, ಹಚ್ಚದೇ ಇದ್ರೂ ನಡೆಯುತ್ತೆ ಫ್ರೆಂಡ್ಸ್. ನೋಡಿ, ಇವಾಗ ಒಂದು ಕಡೆ ಆಗಿದೆ, ಇನ್ನೊಂದು ಕಡೆ ತಿರುವಿ ಹಾಕೊಳ್ಳೋಣ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರುತ್ತೆ ಅಂದರೆ ಫ್ರೆಂಡ್ಸ್, ನೀವು ಸಾಫ್ಟಾಗಿ ಚಪಾತಿ ಕೂಡ ಅನ್ಬೋದು, ಇದನ್ನು ಹೋಳಿಗೆ ಆದರೂ ಅನ್ಬೋದು, ಏನು ಬೇಕಾದರೂ ಕರಿಬೋದು. ಅಷ್ಟು ಸಾಫ್ಟ್ ಅಂದರೆ ಅಷ್ಟು ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬರ್ತಾ ಇದೆ ಅಂತ ನೋಡ್ತಾ ಇದ್ದೀರಾ. ನೋಡಿ, ಇದೇ ಥರನೇ ಎರಡೂ ಬದಿ ಚೆನ್ನಾಗಿ ಬೇಯಿಸ್ಕೊತೀನಿ. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂತಲ್ವಾ, ನೋಡ್ತಾ ಇದ್ದೀರಾ. ನೋಡಿ ಸೂಪರ್ ಪೂರಿ ಥರ ಆಗಿದೆ. ನೋಡಿ, ನಾವು ಎಣ್ಣೆಲಿ ಹಾಕಿ ಕರ್ದಂಗಿದೆ ಅಲ್ವಾ. ನೋಡಿ ಇಷ್ಟು ಚೆನ್ನಾಗಿ ಬೇಯಿಸ್ಕೊಂಡಿದ್ದೀನಿ. ನೋಡಿ ಫ್ರೆಂಡ್ಸ್, ಇದೇ ಥರ ಎಲ್ಲ ಬಿಳಿ ಹೋಳಿಗೆನ ಮಾಡಿ ನಿಮಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಎಲ್ಲ ಬಿಳಿ ಹೋಳಿಗೆನೂ ಮಾಡಿ ನಾನು ಪ್ಲೇಟಲ್ಲಿ ಇಟ್ಕೊಂಡಿದ್ದೀನಿ. ಇಷ್ಟು ಸಾಫ್ಟ್ ಆಗಿ ಬಂದಿದೆ ಅಂದರೆ ಫ್ರೆಂಡ್ಸ್ ತುಂಬ ಖುಷಿಯಾಗುತ್ತೆ ಮಾಡೋದಕ್ಕೆ. ನೋಡಿ ಸೂಪರ್. ನೀವು ಅಕ್ಕಿ ರೊಟ್ಟಿ ಕೂಡ ಅನ್ಬೋದು, ಹಾಗೆ ಚಪಾತಿ ಕೂಡ ಅನ್ಬೋದು, ಹಾಗೆ ಬಿಳಿ ಹೋಳಿಗೆ ಕೂಡ ಅನ್ಬೋದು. ನೀವು ಏನಾದರೂ ಕರಿಬೋದು ಫ್ರೆಂಡ್ಸ್. ಸಖತ್ತಾಗಿ ಬಂದಿದಾವೆ ಮಾತ್ರ. ನೀವು ಸೀಕರ್ನೆಲ್ಲ ಅಷ್ಟೇ ತಿಂದೇನೆ, ನೀವು ಪಲ್ಯ ಸಾಂಬಾರಲ್ಲೂ ಕೂಡ ತಿನ್ಬೋದು. ತುಂಬ ಅಂದರೆ ತುಂಬ ಸಾಫ್ಟ್ ಆಗಿ ಬಂದಿದೆ ಫ್ರೆಂಡ್ಸ್. ನಾನಿವತ್ತು ಬಿಳಿ ಹೋಳಿಗೆ ಜೊತೆ ಸೀಕರ್ನೆನ ಮಾಡಿ ತೋರಿಸಿದ್ನಲ್ಲ, ಇವಾಗ ಅದನ್ನು ಕೂಡ ಸರ್ವ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಘಮ ಘಮ ಅಂತ ಇದೆ ಫ್ರೆಂಡ್ಸ್. ಮನೆ ತುಂಬ ಸೀಕರ್ಣಿ ಸಖತ್ತಾಗಿದೆ ಫ್ರೆಂಡ್ಸ್. ನೀವು ಕೂಡ ಒಂದ್ಸತಿ ಟ್ರೈ ಮಾಡಲೇಬೇಕು. ಹೋಳಿಗೆ ಜೊತೆ ಅಷ್ಟೇ ಅಲ್ಲದೆ ನೀವು ಚಪಾತಿ ಜೊತೆಗೂ ಕೂಡ ಈ ಸೀಕರ್ಣಿನ ಮಾಡ್ಕೋಬಹುದು. ಹಾಗೆ ಬೇಳೆ ಹೋಳಿಗೆ ಕೂಡ ಅದ್ರ ಜೊತೆಗೂ ಕೂಡ ನೀವು ಮಾಡ್ಕೋಬಹುದು. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನನಗಂತೂ ತುಂಬಾ ಇಷ್ಟ ಆಯ್ತು. ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನಮ್ಮ ವಿಡಿಯೋ ನೋಡಿದ್ದಕ್ಕಾಗಿ ನಿಮ್ಮೆಲ್ಲರಿಗೂ ಧನ್ಯವಾದಗಳು. Thank you for watching. ನಮಸ್ಕಾರ ಫ್ರೆಂಡ್ಸ್.